ನೋಡಿ ಸ್ನೇಹಿತರಲ್ಲಿ ಬಿದ್ದಿರುವಂತ ನೋಡಿ, ಸಣ್ಣ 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 ಸಣ್ಣದಾಗಿ ಎಲ್ಲ ಕಪ್ಪು ಕೀಟಗಳು.
ಇದು ವಿಶೇಷವಾಗಿ ಬಿಳಿ ಬೆಂಡೆಗೆ ಬರುವಂತಹ ಒಂದು ಬಿಳಿ ರಸ ಇರುವ ಕೀಟ ಇದೆ. ಈ ಪರಿಮಳಕ್ಕೆ ಹೆಣ್ಣು ಕೀಟ ಇದೆ ಅಂತೇಳಿ ಗಂಡು ಕೀಟ ಬರುತ್ತೆ. ಆಗ ಈ ಕೀಟ ಡಬ್ಬದೊಳಗೆ ಬಿದ್ದು ಸತ್ತು ಹೋಗುತ್ತೆ. ಈ ತರ ಕೈ ಒಳಗೆ ಹಾಕಿ ಇನ್ನೊಂದು ಕೈ ಒಳಗೆ ಇನ್ನೊಂದು ಬ್ಲೂ ಕಲರ್ ಬರುತ್ತೆ. ಎರಡು ಬರುತ್ತೆ ನಿಮಗೆ. ಎಲ್ಲ ಬೇಕಾ ಎಲ್ಲ ಬರುತ್ತೆ, ಬ್ಲೂ ಅದು ಬ್ಲೂ ಬರುತ್ತೆ.
ಈ ರೀತಿ ಒಂದು ಮಾಹಿತಿಯನ್ನು ನಮ್ಗೆ ಕೊಟ್ಟಿದ್ದೀರಿ. ಮತ್ತೆ ಈ ರೀತಿ ಯಾವುದಾದ್ರೂ ಟ್ರ್ಯಾಪರ್ಗಳು ಬೇಕಾದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಾವು ತೆಗೆಸಿ. ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಮೂಡಬಿದ್ರೆ ನಗರದಲ್ಲಿದ್ದೇನೆ. ಇಲ್ಲೊಂದು ವಿಶೇಷತೆ ತೋರಿಸೋಕ್ಕೋಸ್ಕರ ಬಂದಿದ್ದೇನೆ. ಇಲ್ಲಿ ಪೂರ್ತಿ ಒಂದು ಐದಾರು ವೆರೈಟಿಯ ತರಕಾರಿಯನ್ನು ನಮ್ಮೊಬ್ಬರು ಸ್ನೇಹಿತರು ಬೆಳೆದಿದ್ದಾರೆ. ಇಲ್ಲಿ ಹೆಚ್ಚಾಗಿ ನಾವು ಇವತ್ತು ನೋಡ್ತಿದ್ದೇವೆ ಕೆಮಿಕಲ್ನ ಸ್ಪ್ರೇ ಮಾಡುವಂಥದ್ದು. ಕೆಮಿಕಲ್ನ ಸ್ಪ್ರೇ ಮಾಡದೆ ಬರುವಂಥ ಕೀಟಗಳನ್ನು ನಿಯಂತ್ರಣ ಮಾಡುವಂಥ ಸಿಸ್ಟಮ್ ನಿಮಗೆ ಇಲ್ಲಿ ಕಾಣ್ತಾ ಇರಬಹುದು. ಇಲ್ಲಿ ಸ್ವಲ್ಪ ಲಾಂಗ್ ಆಗಿ ನಿಮಗೆ ಕಾಣ್ತಾ ಇದೆ. ನೀಲಿಯಾಗಿರುವಂತಹ ಒಂದು ತೊಟ್ಟೆಗಳನ್ನು ಹಾಕಿದ್ದಾರೆ, ಅದೇ ರೀತಿ ಹಳದಿ ತೊಟ್ಟೆಗಳನ್ನು ಹಾಕಿದ್ದಾರೆ. ಇಡೀ ಪೂರ್ತಿ ಇಡೀ ಜಾಗದಲ್ಲಿ ಪೂರ್ತಿ ಈ ರೀತಿಯ ಸಿಸ್ಟಮ್ ಅನ್ನು ಇಲ್ಲಿ ಮಾಡಿದ್ದಾರೆ. ಈ ಸಿಸ್ಟಮ್ ಹೇಗೆ ವರ್ಕ್ ಆಗ್ತದ, ಹೇಗೆ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಜನರಿಗೆ ಇದರ ಬಗ್ಗೆ ಹೆಚ್ಚು ಮಾಹಿತಿಗಳಿಲ್ಲ. ಇದಕ್ಕಿಂತ ಮೊದಲು ನಾನೊಂದು ವಿಡಿಯೋನ ಬಿಟ್ಟಿದ್ದೆ ಇದರ ಬಗ್ಗೆ, ನಮ್ಮ ಮನೆಯದ್ದು. ಇದೀಗ ಹೊರಗಡೆ ದೊಡ್ಡ ಪ್ರಮಾಣದಲ್ಲಿ ಮಾಡುವವರಿಗೆ ಹೇಗೆ ಮಾಡ್ಬೋದು ಅನ್ನುವಂಥದ್ದನ್ನು ಚರ್ಚೆ ಮಾಡೋದಕ್ಕೋಸ್ಕರ ನಾನು ಮೂಡಬಿದ್ರೆ ಬಂದಿದ್ದೇನೆ. ರೈತರ ಜೊತೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಹಂಚಿಕೊಳ್ತೇನೆ. ಮೊನ್ನೆ ಮೂಲಂಗಿ ಕೃಷಿ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ ಜನಾರ್ದನ ಗೌಡರೊಟ್ಟಿಗೆ. ಹಾಗೆ ಜನಾರ್ದನ ಗೌಡರು ನಮ್ಮ ಜೊತೆ ಇದ್ದಾರೆ. ಜನಾರ್ದನ್, ನಮಸ್ತೆ. ಎಲ್ಲೋ ಟ್ರ್ಯಾಪ್ನ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಕೊಡ್ಬೋದಾ?
ಎಲ್ಲ ಟ್ರ್ಯಾಪ್ ಇದು ಹಳದಿ ಬಣ್ಣದ ಟ್ರ್ಯಾಪ್ ಇದು. ಈ ತರ ಕೈ ಒಳಗೆ ಹಾಕಿ ಇನ್ನೊಂದು ಕೈ ಒಳಗೆ ಇನ್ನೊಂದು ಬ್ಲೂ ಕಲರ್ ಬರುತ್ತೆ. ಎರಡು ಬರುತ್ತೆ ನಿಮಗೆ. ಎಲ್ಲ ಬೇಕಾ ಎಲ್ಲ ಬರುತ್ತೆ, ಬ್ಲೂ ಅದು ಬ್ಲೂ ಬರುತ್ತೆ. ಈ ತರ ಕೈಗೆ ಒಳಗೆ ಹಾಕಿ ಆ ಬಾಟ್ಲಿ ದೊಡ್ಡ ಗಮ್ಮನ ಇದಕ್ಕೆ ಸುರಿಬೇಕು. ಸುರಿದು ಇದಕ್ಕೆ ಹಚ್ಚಿ ಚೆಂದ ಮಾಡಿ ಕೈಯಲ್ಲಿ ಹಚ್ಚಿ ಮತ್ತೆ ಇದೇ ತರ ಚೆಂದ ಮಾಡಿ ಈ ತರ ಹಚ್ಚಿ ಬಿಟ್ರೆ ಆಯ್ತು. ಕೋಲಿಗೆ.
ಹಚ್ಚಿಬಿಟ್ರೆ ಆಯ್ತು.
ಕೋಲಿಗೆ ಪ್ರಾರಂಭದಲ್ಲಿ ಬೀಜ ಮೊಳಕೆ ಬಂದು ಮೊಳಕೆ ಬರಿಸಿ ಮಣ್ಣಿಗೆ ಹಾಕೋ ಸಂದರ್ಭದಲ್ಲಿ ಪ್ಯಾಕೆಟ್ ತೊಟ್ಟೆನ ಹಾಕ್ಬೇಕು ಮೊದಲು. ಆಗ ಮೊದಲು ಬರುವಂತ ಎಲ್ಲ ಕೀಟಗಳು ಇದಕ್ಕೆ ಬೀಳ್ತದೆ ಈ ಟ್ರ್ಯಾಪಿಗೆ. ಹಾಗೆ ಅಂತ ಮೊಳಕೆಗೆ ಏನು ತೊಂದರೆ ಬರೋದಿಲ್ಲ.
ಏನು ಕಾರಣ ಅದು ಆ ಟ್ರಾಪಿಗೆ ಬೀಳ್ಲಿಕ್ಕೆ ಸೈಂಟಿಫಿಕಲ್ ಆಗಿ ಹೀಗೆ?
ಇದು ಬಣ್ಣ ಕಾಸ್ಕ ಬಣ್ಣದ ಒಂದು ಅಟ್ರಾಕ್ಷನ್, ಅಂದ್ರೆ ಮೋಹಕ ಬಲೆ ಅಂತೇಳಿ ಆ ಕೀಟಗಳಿಗೆ.
ಅಂದ್ರೆ ರಾತ್ರಿ ಲೈಟಿಗೆ ಬರ್ತಲ್ಲ ಆ ಟೈಪಲ್ಲಿ.
ಆ ಟೈಪಲ್ಲಿ ಹಗಲಲ್ಲಿ ಗಿಡಗಳು ಹಸಿರಾಗಿ ಕಾಣುತ್ತೆ ನಿಮ್ಗೆ ನೋಡಿ. ಹಸಿರಾಗಿ ಕಾಣುವಾಗ ತಿನ್ನಕಂತ ಕೀಟಗಳು ಬರುತ್ತೆ. ಅದಕ್ಕಿಂತ ಮುಂಚೆ ಈ ಟ್ರಾಪ್ ಅನ್ನು ಹಾಕಿದ್ರೆ ಕೀಟಗಳು ಇದಕ್ಕೆ ಬೀಳ್ತದೆ.
ನೋಡಿ ಸ್ನೇಹಿತರಲ್ಲಿ ಬಿದ್ದಿರುವಂತ ನೋಡಿ, ಸಣ್ಣ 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 ಸಣ್ಣದಾಗಿ ಎಲ್ಲ ಕಪ್ಪು ಕೀಟಗಳು.
ಇದು ವಿಶೇಷವಾಗಿ ಬಿಳಿ ಬೆಂಡೆಗೆ ಬರುವಂತಹ ಒಂದು ಬಿಳಿ ರಸ ಇರುವ ಕೀಟ ಇದೆ. ಇದನ್ನು ಮೊದಲು ಕಂಟ್ರೋಲ್ ಮಾಡಬೇಕು ಬೆಂಡೆ ಬೀಜ ಹಾಕೋ ಮುಂಚೆ. ಇಲ್ಲದ್ರೆ ರಸ ಇರುವ ಕೀಟಗಳು ಬಂದ್ರೆ ನಿಮಗೆ ಬೆಂಡೆ ದೊಡ್ಡದಾದ್ಮೇಲೂ ಕೂಡ ಅದು ಬಂದು ರಾಶಿ ರಾಶಿ ಬೀಳ್ತದೆ. ಇದು ಒಂದು ಎಕರೆಗೆ ನಮಗೊಂದು 500 ರೂಪಾಯಿ ಖರ್ಚು ಮಾಡಿದ್ರೆ 50 ಪ್ಯಾಕೆಟ್ ಅನ್ನು ಹಾಕಿ ಬಿಡುವುದು ಒಂದು ಎಕರೆಗೆ.
ಒಂದು ಎಕರೆಗೆ ಹಾಕ್ಬೋದು.
250 ml gum ಮತ್ತು 50 ಪ್ಯಾಕೆಟ್, 500 ರೂಪಾಯಿ ಖರ್ಚಾಗುತ್ತೆ. 500 ರೂಪಾಯಲ್ಲಿ ನಿಮಗೆ ಒಂದು ರೌಂಡಲ್ಲಿ 500 ರೂಪಾಯಲ್ಲಿ ಆರ್ಗ್ಯಾನಿಕ್ ಸಾವಯವ ಮಾಡೋದಾದ್ರೆ ಒಂದು ರೌಂಡಲ್ಲಿ 500 ರೂಪಾಯಿ ಸಾಕು. ಅದೇ ನೀವು ಕ್ರಿಮಿನಾಶಕ ಬಳಕೆ ಮಾಡೋದಾದ್ರೆ ನಿಮ್ಗೆ ಒಂದು ಎಕರೆಗೆ 1,500 ರೂಪಾಯಿ ಖರ್ಚಿದೆ.
ಪೆಸ್ಟಿಸೈಡ್ ಅಥವಾ ಕೆಮಿಕಲ್ ಹೊಡಿಬೇಕಾದ್ರೆ 1,500 ಖರ್ಚಾಗುತ್ತೆ.
ಹೌದು. ಒಂದ್ ಸಲಕ್ಕೆ?
ಒಂದು ಸಲ, ಒಂದು ರೌಂಡ್.
ಆದ್ರೆ ಇದು ಎಷ್ಟು ಟೈಮ್ ಬರ್ತದೆ?
ಇದು ಒಂದು ಕ್ರಾಪ್ ವರೆಗೆ 3-4 ತಿಂಗಳು ಆಗುತ್ತೆ.
4 ತಿಂಗಳು ಅಂತ ಹೇಳಿದ್ರೆ ಅಲ್ಲಿ ನಿಮಗೆ ಸ್ಪ್ರೇ ಮಾಡೋದಾದ್ರೆ ಎಷ್ಟು ಸಲ ಸ್ಪ್ರೇ?
ಸಾಧಾರಣ ಒಂದು 18,000ವರೆಗೆ, 20,000ವರೆಗೆ ಸ್ಪ್ರೇಗೆ ಬೇಕು.
ಅಷ್ಟು ಅವಾಯ್ಡ್ ಆಗ್ತದೆ ಇದ್ರಲ್ಲಿ.
500 ರೂಪಾಯಲ್ಲಿ ಅಷ್ಟು ಉಳಿಯುತ್ತೆ.
ಅದರೊಟ್ಟಿಗೆ ಸಾವಯವ ತರಕಾರಿಯನ್ನು ಕೊಡ್ಲಿಕ್ಕೆ ಆಗ್ತದೆ.
ಕೊಡ್ಲಿಕ್ಕೆ ಆಗ್ತದೆ ಖಂಡಿತ.
ಅಲ್ವಾ?
ಹೌದು.
ಮೂಡಬಿದ್ರೆಗೆ ಇದು ಯಾವ ಲ್ಯಾಂಡ್ ಮಾರ್ಕ್ ಇದು?
ಇದು ನಾಗರಕಟ್ಟೆ.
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 ಮೂಡಬಿದ್ರೆ ಅವ್ರು ಯಾರಾದ್ರೂ ಇದ್ರೆ ಇಲ್ಲಿ ಬರ್ಬೋದು, ನೋಡ್ಬೋದು.
ನೋಡ್ಬೋದು.
ಅಥವಾ ನಾಡಿದ್ದು ತರಕಾರಿ ಆಗುವಾಗ ಇಲ್ಲಿ ಬಂದು ಲೈವ್ ತಗೊಂಡು ಹೋಗ್ಬೋದು.
ತಗೋ.
ನೀವೆಲ್ಲ ಪರಿಚಯ ಇಲ್ಲಿ?
ಪರಿಚಯ ಇದೆ.
ಎಲ್ರಿಗೂ?
ಮೂಡುಬಿದಿರೆ ಎಲ್ಲರಿಗೂ ಪರಿಚಯ ಇದೆ.
ಎಲ್ರಿಗೂ ಪರಿಚಯ ಇದೆ ತರಕಾರಿ ವಿಚಾರ.
ಇಲ್ಲಿ ಬಂದು ನಾವು ಕೋವಿಡ್ ಸಂಬಂಧ ಸಂದರ್ಭದಲ್ಲಿ ಬಂದಿದ್ದು. ಇಲ್ಲಿಗೆ ಒಂದು 5 ವರ್ಷ ಆಯ್ತು ಈಗ.
ಹಾ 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 ಇದ್ರಲ್ಲಿ ಮೀನು ಹಾಕಿದ್ರಿ ಅಂತ ಹೇಳಿದ್ರೆ?
ಹೌದು, ಮೀನು ಕೃಷಿ ಮಾಡಿದ್ದು. ಮೀನು ಕೃಷಿ ಬಂತು, ಆದ್ರೆ ಮಾರ್ಕೆಟಿಂಗ್ ಸ್ವಲ್ಪ ಕಷ್ಟ ಆಯ್ತು.
ಇದ್ರಲ್ಲಿ ಪೂರ್ತಿ.
ಹಾಗಾಗಿ.
ಈಗ ದೊಡ್ಡ ದೊಡ್ಡದು ಕೀಟ ಬರ್ತದೆ ಜೇನು ಟೈಪ್ ಅಲ್ಲಿ.
ಹೌದು.
ಜೇನಲ್ಲ, ಜೇನು ಟೈಪ್ ಅಲ್ಲಿ.
ಹೌದು.
ಅದು ಬಂದು ಸೌತೆಗೆ, ಬದನೆಗೆಲ್ಲ ಚುಚ್ಚುತ್ತದೆ. ಅದನ್ನು ಅವಾಯ್ಡ್ ಮಾಡ್ಲಿಕ್ಕೆ ಏನಾದ್ರು ಟ್ರಾಪರ್ ಇದೆಯಾ?
ಉತ್ತರ ಕನ್ನಡ ಭಾಗದಲ್ಲಿ ಹೆಚ್ಚಾಗಿ ಹೂಜಿ ಹುಳ ಅಂತ ಹೇಳ್ತಾರೆ. ಅಂದ್ರೆ ಕಾಯಿ ಬರುವ ಸಂದರ್ಭದಲ್ಲಿ, ಕಾಯಿ ಸಂದರ್ಭದಲ್ಲಿ ಕಾಯಿಗೆ ಬಂದು ಚುಚ್ಚು ಹೋಗುತ್ತೆ ಇದು ಕೀಟ. ಅದು ಕಾಯಿ ದೊಡ್ಡದಾದ್ಮೇಲೆ ಅದ್ರಾಗ ಸಂಪೂರ್ಣವಾಗಿ ಹುಳಗಳಾಗುತ್ತೆ.
ಹೊರಗಿಂದ ನೋಡುವಾಗ ಚಂದ ಇರ್ತದೆ.
ಚಂದ ಇರ್ತದೆ.
ಕಟಿಂಗ್ ಮಾಡೋ ಗೊತ್ತಾಗ್ತದೆ.
ಕಟಿಂಗ್ ಹುಳ ಇರ್ತದೆ. ಅದಕ್ಕೋಸ್ಕರ ಇಂಥದ್ದು ಬ್ಯಾಕ್ಟೀರಿಯಾ ಅಂತ ಲೂರೆನ್ಸ್ ಬರ್ತದೆ, ಲ್ಯೂರ್ ಅಂತ ಹೇಳಿ. ಇದನ್ನು ಒಂದು ಡಬ್ಬದಲ್ಲಿ ಹಾಕಿಟ್ರೆ ಈ ತರ ಡಬ್ಬದಲ್ಲಿ ಒಂದು ಸಾಯ್ತದೆ. ಒಂದು ಎಕರೆಗೆ ಒಂದು ಸಾಧಾರಣ ಒಂದು 10 ಪೀಸ್ ಹಾಕಿದ್ರೆ ಸಾಕುತ್ತೆ.
10 ಪೀಸ್ ಸಾಕಾಗ್ತದೆ.
ಕೀಟ.
ಇದಕ್ಕೆ ಅಂಟಿಸೋದು ಇದು?
ಸೇಮ್ ಜೇನು ತರ ಇರ್ತದೆ ಕೀಟ.
ಹೊರಗಡೆ ಅಂಟಿಸೋದು ಇದಕ್ಕೆ?
ಅಂಟಿಸೋದಲ್ಲ, ಬಿಸ್ಲೇರಿ ಬಾಟ್ಲಿಯಲ್ಲಿ ಇದೊಂದು ಪ್ಲೈವುಡ್ ಪೀಸ್ ತರ ಬರುತ್ತೆ. ಇದರೊಳಗೆ ಮೆಡಿಸಿನ್ ಇರುತ್ತೆ, ಪರ್ಫ್ಯೂಮ್. ಈ ಪರಿಮಳಕ್ಕೆ ಹೆಣ್ಣು ಕೀಟ ಇದೆ ಅಂತೇಳಿ ಗಂಡು ಕೀಟ ಬರುತ್ತೆ. ಆಗ ಈ ಕೀಟ ಡಬ್ಬದೊಳಗೆ ಬಿದ್ದು ಸತ್ತು ಹೋಗುತ್ತೆ.
ಅದು ಹೇಗೆ ಸಾಯ್ತದೆ? ಅಂದ್ರೆ ವಿಷ ಅನ್ನೋದು?
ಇದರಲ್ಲಿ ವಿಷ ಇದೆ, ವಿಷ ಇದೆ, ಕೆಮಿಕಲ್ ಇದೆ. ಅದ್ರದ್ದು ಪರಿಮಳ ನೋಡಬಾರ್ದು ಯಾರು ಕೂಡ.
ಹೌದಾ?
ಅದನ್ನು ಡಬ್ಬಿಯಲ್ಲಿ ಅಷ್ಟೇ ಹಾಕಿ ಬಿಡ್ಬೇಕು, ಮತ್ತೆ ಕೈ ತೊಳಿಬೇಕು. ಒಂದು ಎಕರೆಯಲ್ಲಿ 70% ಅಷ್ಟು ಕಂಟ್ರೋಲ್ ಮಾಡ್ಬೋದು. ನೋಡಿ, ಈ ತರ ಡಬ್ಬದಲ್ಲಿ ಹಾಕಿಟ್ರೆ ಈ ತರ ಕೀಟಗಳು ಸಾಯ್ತವೆ.
ಓ, ತುಂಬಾ ಸತ್ತಿದೆ.
ತುಂಬಾ ಸತ್ತಿದೆ, ಹೌದು.
ಇಲ್ಲಾಂದ್ರೆ ಇದು ಮುಂದಕ್ಕೆ ನೀವು ಉಪದ್ರ ಮಾಡ್ತಿತ್ತು.
ಉಪದ್ರ, ಹೌದು.
ಈ ರೀತಿ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರೈತರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಯಾವುದು ಸತ್ಯ ಯಾವುದು ಸುಳ್ಳು, ಏನಾಗ್ತದೆ ಅಂತ ಹೇಳಿ ಗೊತ್ತಿಲ್ಲ ಅವರಿಗೆ. ನೀವು ಹಿಂದೆ ಎಲ್ಲ ಟ್ರೈನಿಂಗ್ ಕೊಡ್ತಿದ್ರಿ ಅಂತ ಹೇಳಿದ್ರಿ ಎಲ್ಲ ಕಡೆ.
ಸೆಮಿನಾರ್ ಎಲ್ಲ ಮಾಡ್ತಿದ್ದೆ ಮುಂಚೆ ಎಲ್ಲ.
ಈಗ ಸೆಮಿನಾರ್ ಅಲ್ಲಿ ನಿಲ್ಸಿ ಪ್ರಾಕ್ಟಿಕಲ್ ಆಗಿ ಇಳಿದಿದೆ.
ಹೌದು, ಮಾಡ್ತಾ ಇದ್ದೇನೆ.
ಏನ್ ಹೇಳ್ತೀರಿ ಅವರಿಗೆಲ್ಲ?
ಕೃಷಿ ಮಾಡಬಹುದು. ಆದಷ್ಟು ಸಾವಯವ ಕೃಷಿ ಮಾಡುವವರು ಮೊದಲು ಮುಂಜಾಗ್ರತೆಯಿಂದ ಮೊದಲು ಈ ತರ ಟ್ರಾಪ್ ಸಿಸ್ಟಮ್ ಎಲ್ಲ ಮಾಡಿ ಅಥವಾ ಹಸಿರು ಬಲೆ ಎಲ್ಲ ಕಟ್ಟಿ ಸಣ್ಣ ಮಟ್ಟದಲ್ಲಿ ಪ್ರಯೋಗ ಮಾಡಬೇಕು. ಅದು ಯಶಸ್ವಿ ಆದ ನಂತರ ಮತ್ತೆ 1 ಎಕರೆ, 2 ಎಕರೆ, 10 ಎಕರೆ ಮಾಡ್ಬೋದು.
ಅಲ್ವಾ?
ಈಗ ನಮಗೆ ಬೇಕಾದ್ರೆ 20 ಎಕರೆ, 30 ಎಕರೆ ಬೇಕಾದ್ರೆ ಮಾಡ್ಬೋದು. ಅಷ್ಟು ಅನುಭವ ಆಗಿದೆ ಈಗ. ಆದ್ರೆ ಇನ್ನು ಮುಂದೆ ಯಾರಾದ್ರೂ ಮಾಡುವವರಿದ್ರೆ ಮೊದಲು ಸಣ್ಣ ಮಟ್ಟದಲ್ಲಿ 5 ಸೆನ್ಸ್ ಜಾಗದಲ್ಲಿ ಅಥವಾ 10 ಸೆನ್ಸ್ ಜಾಗದಲ್ಲಿ ಪ್ರಯೋಗ ಮಾಡಿ ನಂತರ ಮುಂದುವರಿಬಹುದು.
ನೋಡಿ, ಟ್ರ್ಯಾಪಿಂಗ್ ಸಿಸ್ಟಮ್ನ ಬಗ್ಗೆ ಅಂದ್ರೆ ಅದರ ಬಗ್ಗೆ ತುಂಬಾ ಚರ್ಚೆಗಳು ನಡೀತಿದೆ ಹೊರಗಡೆ ಎಲ್ಲ ಕಡೆ. ಅಂಥದ್ರಲ್ಲಿ ಅದು ಬರದ ರೀತಿಯಲ್ಲಿ ಅವಾಯ್ಡ್ ಮಾಡುವಂಥದ್ದಲ್ಲ, ಅಂದ್ರೆ ರೋಗ ಬರದ ರೀತಿಯಲ್ಲಿ ಮೊದಲು ಅವಾಯ್ಡ್ ಮಾಡುವಂಥ ಸಿಸ್ಟಮ್ ಇದು.
ಎಷ್ಟು?
ಇಂಥ ಒಂದು ಒಳ್ಳೆ ಸಿಸ್ಟಮ್ನ ಬಗ್ಗೆ ಹೇಳಿಕೊಟ್ರು ನಮಗೆ ಅದ್ಭುತವಾಗಿ. ಈ ರೀತಿಯ ಒಂದು ಮಾಹಿತಿಯನ್ನು ನಮ್ಗೆ ಕೊಟ್ಟಿದ್ದೀರಿ. ಮತ್ತೆ ಈ ರೀತಿ ಯಾವುದಾದ್ರೂ ಟ್ರ್ಯಾಪರ್ಗಳು ಬೇಕಾದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಾವು ತೆಗೆಸಿ ಕೊಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.